ಸ್ನೇಹಿತರೆ, ಸ್ವಾಗತ ಸುಸ್ವಾಗತ.
ಫಾಲ್ಗುಣ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆ, ದಿನಾಂಕ 29 ಮಾರ್ಚ್ 2025 ಶನಿವಾರ ಭಾಗಶಃ ಸೂರ್ಯಗ್ರಹಣ ಸಂಭವಿಸ್ತದೆ. ಚಂದ್ರನು ಭೂಮಿ ಮತ್ತು ಸೂರ್ಯನ ನಡುವೆ ಹಾದು ಹೋದಾಗ ಸೂರ್ಯಗ್ರಹಣ ಎನ್ನುವಂಥದ್ದು ಸಂಭವಿಸ್ತದೆ. ಈ ಗ್ರಹಣ ಎನ್ನುವಂಥದ್ದು ಬೆಳಿಗ್ಗೆ 8:50:43ಗೆ ಪ್ರಾರಂಭ ಆಗಿ ಮಧ್ಯಾಹ್ನ 2:20:43ಗೆ ಮುಕ್ತಾಯ ಆಗತ್ತೆ. ಇನ್ನು ಈ ಗ್ರಹಣ ಎನ್ನುವಂಥದ್ದು ಎಲ್ಲೆಲ್ಲ ಯಾವುದೆಲ್ಲ ಸ್ಥಳದಲ್ಲಿ ಗೋಚಾರ ಆಗತ್ತೆ ಅಂತ ಕೇಳಿದರೆ, ಈಶಾನ್ಯ ಅಮೆರಿಕ, ಪೂರ್ವ ಕೆನಡಾ, ಗ್ರೀನ್ಲ್ಯಾಂಡು, ಯುರೋಪು, ವಾಯುವ್ಯ ಆಫ್ರಿಕಾ ಮತ್ತು ವಾಯುವ್ಯ ರಷ್ಯಾದ ಕೆಲವು ಭಾಗಗಳಲ್ಲಿ ಭಾಗಶಃ ಗ್ರಹಣ ಎನ್ನುವಂಥದ್ದು ಗೋಚರಿಸಲಿದೆ. ಆದರೆ ಭಾರತದಲ್ಲಿ ಈ ಗ್ರಹಣ ಎನ್ನುವಂಥದ್ದು ಗೋಚಾರ ಆಗದೇ ಇರೋದಕ್ಕಾಗಿ ಗ್ರಹಣ ಆಚರಣೆ ಎನ್ನುವಂಥದ್ದು ನಮಗೆ ಇರೋದಿಲ್ಲ. ಯಾರೂ ಕೂಡ ಭಯಪಡುವ, ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಸ್ನೇಹಿತರೆ, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಟ್ಟಂಥ ಮಾಹಿತಿ ಅನ್ನುವಂಥದ್ದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೂ ಮಾಹಿತಿ ಅನ್ನುವಂಥದ್ದನ್ನ ತಿಳಿಸ್ಬೇಕು ಅನ್ನೋ ಥರ ಇದ್ದರೆ ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ, ಮತ್ತೆ ಸಿಗ್ತೇನೆ.